ಟಿ.ನರಸೀಪುರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ತಾಲೂಕು ರೈತರ ಕುಂದುಕೊರತೆಯ ಸಭೆಯನ್ನ ತಹಶೀಲ್ದಾರ್ ಟಿಜೆ ಸುರೇಶ್ ಆಚಾರ್ ಹಾಗೂ ತಾಲೂಕು ಪಂಚಾಯತ್ ಇಒಸಿ ಕೃಷ್ಣ ಸೇರಿದಂತೆ ಅಧಿಕಾರಿ ವರ್ಗ ನಡೆಸಿಕೊಟ್ಟಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರೆದಿದ್ದ ರೈತರ ಕುಂದುಕೊರತೆಯ ಸಭೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಬಹುತೇಕ ತಾಲೂಕು ಮಟ್ಟದ ಅಧಿಕಾರಿ ವರ್ಗ ಹಾಜರಿತ್ತು. ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ರೈತ ಮುಖಂಡರು ಹಾಗೂ ರೈತರು ತಮ್ಮ ತಮ್ಮ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅಧಿಕಾರಿ ವರ್ಗದಿಂದ ಮಾಹಿತಿಯನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಸರ್ಕಾರಿ ಆಸ್ತಿಯನ್ನ ಬೇನಾಮಿ ವ್ಯಕ್ತಿಗಳು ಅತಿಕ್ರಮಿಸಿಕೊಂಡು ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಜನ ಜಾನುವಾರುಗಳು ಹಾಗೂ ಕೃಷಿ ಸಲಕರಣೆಗಳನ್ನ ತೆಗೆದುಕೊಂಡು ಹೋಗದಂತೆ ತಡೆಯೊಡ್ತಾ ಇರುವಂತಹ ಬಗ್ಗೆ, ನಾಲೆಗಳ ಸ್ಥಿತಿಗತಿ ಬಗ್ಗೆ, ಅಂದ್ರೆ ಒಳಚರಂಡಿ ನೀರು ಹಾಗೂ ತ್ಯಾಜ್ಯಗಳನ್ನ ಬಿಟ್ಟು ಅನೈರ್ಮಲ್ಯವನ್ನ ಸೃಷ್ಟಿಸಿ ಜನ ಜಾನುವಾರುಗಳಿಗೆ ಇದರಿಂದ ಜಲಮಾಲಿನ್ಯ, ವಾಯುಮಾಲಿನ್ಯ ಹಾಗೂ ಆರೋಗ್ಯ ಮಾಲಿನ್ಯ ಉಂಟಾಗ್ತಾ ಇರೋ ಬಗ್ಗೆ ಮತ್ತು ಕೆರೆಗಳು ಹಾಗೂ ನಾಲೆಗಳಿಗೆ ಸರಿಯಾದ ಸಮಯಕ್ಕೆ ರೈತರು ಬೆಳೆ ಬೆಳೆಯಲು ನೀರು ಬಿಡುವ, ಕುಡಿಯುವ ನೀರು ಹಾಗೂ ಇನ್ನಿತರ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಯಿತು. ರೈತ ಮುಖಂಡರುಗಳಾದ ಅತ್ತಳ್ಳಿ ದೇವರಾಜು, ಬನ್ನೂರು ನಾರಾಯಣ್, ಕುರುಬೂರು ಸಿದ್ದೇಶ್, ಕರೋಹಟ್ಟಿ ಕುಮಾರಸ್ವಾಮಿ, ಶಿವನಂಜು ಸೇರಿದಂತೆ ಹಲವರು ರೈತ ಮುಖಂಡರು ಸಮಸ್ಯೆಗಳ ಬಗ್ಗೆ ಅಧಿಕಾರಿ ವರ್ಗದ ಗಮನವನ್ನು ಸೆಳೆದು ಪರಿಹಾರವನ್ನು ಕಂಡುಕೊಟ್ಟಿರುವಂತಹ ನಿಟ್ಟಿನಲ್ಲಿ ಭರವಸೆಯನ್ನ ಪಡೆದರು.
ಈ ಬಾರಿ ಆದ್ರೂ ಅವರಿಗೆ ನೀರನ್ನ ಕೊಟ್ಟು ಅವರು ಬೆಳೆನ ಬೆಳೆದು ಚೆನ್ನಾಗಿರುವಂತ ಕೆಲಸನ ಮಾಡಬೇಕು. ರೈತ ತನ್ನ ಸ್ವಾರ್ಥಕ್ಕಾಗಿ ಬೆಳೆನ ಬೆಳೆಯಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಅನ್ನ ತಿನ್ನುವಂಥವ್ರಿಗೆ ಅನ್ನನ ಕೊಡ್ತಾ ಇದ್ದಾನೆ. ಆ ದೃಷ್ಟಿಯಿಂದ ನೀರಾವರಿ ಇಲಾಖೆಯವರು ಕೂಡ ಆ ಕಡೆ ಗಮನ ಹರಿಸ್ಬೇಕು. ಏನಿವತ್ತು ಹಣಕಾಸಿನ ಮುಗ್ಗಟ್ಟು ಬಹಳ ಕಾಡ್ತಾ ಇದೆ.
ಮೇಲೆ ನಮ್ಮನ್ನು ಅವಲಂಬಿತ ಮಾಡಿ ಇಡೀ ದೇಶದ ಕೃಷಿನ ಬೇರೆ ದಿಕ್ಕಿಗೆ ತಗೊಂಡೋಗಿ ನಾವು ಪ್ರತಿಯೊಬ್ಬರು ಮನೆ ಬಾಗಲ್ಗೆ, ಅಂಗಡಿಗಳ ಬಾಗಲ್ಗೆ, ಕಂಪ್ನಿಗಳ ಬಾಗಲ್ಗೆ ಕಾಯ್ಕೊಂಡು ನಿಲ್ತಕ್ಕಂಥ ಒಂದು ಇದನ್ನು ತಂದು ಇಟ್ಟಿರ್ತಕ್ಕಂಥದ್ದು ನಮ್ಗೆ ಭಾಳ ಆತಂಕಕಾರಿ ಬೆಳವಣಿಗೆ. ಹಿಂದೆ ಅರವತ್ತು ಕೋಟಿ ಇದ್ದಂಥ ದಿನಮಾನಗಳಿಂದ ಇವತ್ತು ನೂರ ನಲವತ್ತು ಕೋಟಿ ಇರ್ತಕ್ಕಂಥ ದಿನಮಾನಗಳ ಕಾಲಕ್ಕೂ ಇವತ್ತು ಅನ್ನ ತಿಂದೆ ಬದುಕಕ್ಕೆ ಭಾಳ ಕಷ್ಟ, ಅನ್ನವಿಲ್ಲದೆ ಬದುಕೋದೇ ಕಷ್ಟ ಈ ಜಗತ್ತಿಗೆ.
ಒಬ್ಬ ಬೇನಾಮಿ ವ್ಯಕ್ತಿ ದಬ್ಬಾಳಿಕೆಯಿಂದ ರೈತರನ್ನ ಮತ್ತೆ ಅಧಿಕಾರಿಗಳನ್ನ ಉಲ್ಲಂಘಿಸಿ ಜೆ ಸಿ ಬಿ ತಗೊಂಡೋಗಿ ಬಗದು ಆ ರಸ್ತೆನ ಹಾಳು ಮಾಡಿ ಹತ್ತಾರು ನೂರಾರು ರೈತರಿಗೆ ನೂರಾರು ಎಕರೆಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತೇಳಿ ಬನ್ನೂರಿನ ಕಂದಾಯ ಇಲಾಖೆಗೆ ಮತ್ತೆ ನೀರಾವರಿ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸುಮಾರು ನಾನು ಬೇರೆ ಬೇರೆ ತೊಂದರೆಲಿರೋದ್ರಿಂದ ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಯಾರ್ಯಾರಿಗೆ ಸಂಬಂಧಪಡಬೇಕು ಆ ಇಲಾಖೆಗೆ ಭೇಟಿ ಮಾಡಿ ಇದು ಶಾಶ್ವತ ಪರಿಹಾರ ಆಗಬೇಕು ಇಡೀ ತಾಲೂಕಲ್ಲಿ ಅಂತೇಳಿ ನಾವು.
ತಹಶೀಲ್ದಾರ್ ಟಿಜೆ ಸುರೇಶ್ ಆಚಾರ್ ಅವರು ಮಾತನಾಡಿ, ರೈತರ ವಿಚಾರದಲ್ಲಿ ಟಿ.ನರಸೀಪುರ ತಾಲೂಕು ಹೆಚ್ಚು ಇತಿಹಾಸವನ್ನು ಹೊಂದಿದೆ. ಇಂತಹ ತಾಲೂಕು ಹೆಚ್ಚು ನೀರಾವರಿ ಪ್ರದೇಶವನ್ನು ಹೊಂದಿದೆ. ಮೂಲ ಕಸುಬು ಬೇಸಾಯ, ಅದನ್ನು ನಂಬಿ ಬಹಳಷ್ಟು ಜನ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಹಾಗೆ ಅವರನ್ನ ನಂಬಿರುವಂತಹ ನಮ್ಮಂತಹ ಅಧಿಕಾರಿ ವರ್ಗ ಸೇರಿದಂತೆ ಎಲ್ಲಾ ಜನತೆಗೆ ಆಹಾರವನ್ನ ಒದಗಿಸುವಂತಹ ಮಹಾಕಾರ್ಯವನ್ನ ರೈತರು ಮಾಡ್ತಿದ್ದಾರೆ ಅಂತ ತಿಳಿಸಿ, ಈ ಹಿಂದಿನ ರೈತರ ಸಭೆಗಳಲ್ಲಿ ಸ್ಪಷ್ಟವಾದಂತಹ ನಡಾವಳಿಯ ದಾಖಲೆಗಳು ಈಗ ಲಭ್ಯವಿರದ ಕಾರಣ ಇಂದಿನ ಸಭೆ ವಿಶೇಷ ಅರ್ಥ ಪಡೆದುಕೊಳ್ಳುತ್ತೆ. ತಾವು ರಚನಾತ್ಮಕ ಪ್ರಶ್ನೆಗಳನ್ನು ಕೇಳೋ ಮೂಲಕ ನಮ್ಮಲ್ಲೇ ಪರಿಹರಿಸುವಂತಹ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇವೆ ಎಂದರು.
ಈ ಒಂದು ಇತಿಹಾಸವನ್ನ ಹೊಂದಿರತಕ್ಕಂಥ ಈ ತಾಲೂಕಿನಲ್ಲಿ, ಹೆಚ್ಚು ನೀರಾವರಿ ಪ್ರದೇಶವನ್ನು ಹೊಂದಿರತಕ್ಕಂಥ ಈ ನಾಡಿನಲ್ಲಿ ಮೂಲ ಕಸುಬು ಬೇಸಾಯ, ಅದನ್ನು ನಂಬಿ ಬಹಳಷ್ಟು ಜನ ರೈತರು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಹಾಗೆ ಅವ್ರನ್ನ ನಂಬಿರ್ತಕ್ಕಂಥ ನಮ್ಮಂತೆ ಎಲ್ಲ ಅಧಿಕಾರಿ ಮತ್ತೆ ಮತ್ತಿತರೆ ವರ್ಗದ ಎಲ್ಲ ಜನರಿಗೆ ಆಹಾರವನ್ನು ಒದಗಿಸುವಂತಹ ಒಂದು ಗುರುತರವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬಾರಿ ನನ್ನ ಈ ರೈತರ ಕುಂದುಕೊರತೆ ಸಭೆಯನ್ನ ಕರಿಬೇಕು ಅಂತೇಳಿ ಎಲ್ಲ ರೈತ ಮುಖಂಡರು ಕೂಡ ಮನವಿಯನ್ನ ಮಾಡಿದ್ರು. ಕಾರ್ಯಭಾರದ ಒತ್ತಡದಿಂದಾಗಿ ಅದನ್ನ ತಡವಾಗಿ ವಿಳಂಬವಾಗಿ ಕರೆದಿರೋದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ.